ಕೆಲವರಿಗೆ ಆಗ್ತದೆ, ಕೆಲವರಿಗೆ ಅಮ್ಮ.
ಓಕೆ.
ಹಾಂ.
ಕೆಲವರಿಗೆ ಅದೆಲ್ಲ ನೋಡ್ರೆ ಆತಿಲ್ಲ, ಅದು ಮನ್ಸರ್ನಾರು ಹಾಗೆ ಮತ್ತು ಹೀಗೆ ಮಾಡೋದು.
ಸಗಣಿ ಹಾಕ್ಲೇ ಇಲ್ಲ ಅಂತ ಮಾರ್ರೆ.
ಸಗಣಿ ಹಾಕೋದಿಲ್ಲ ನಾವು.
ಹ್ಞೂ.
ಹೊಗರಿತ್ತು ಮುಗ್ತಿರ್ಸೇಕಂತ ಇತ್ತಿಂದ ಅದು ಮೊಗ್ತಿರ್ಸೆ ಬುಳು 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 ಉಚ್ಚೋದು.
ಸಗಣಿ ಪೂರ ತುಂಬಿ ಹೋಯ್ತು.
ಈಗ ಗಟ್ಟಿ ಆಯ್ತು ಕಂತ ನಾವು ಬರೀ ಪೈಪಿನ ಹೊರಗೆ ಹೋಗ್ತಿತ್ತದು.
ಹತ್ರ ಬನ್ನಿ.
ಹ್ಞೂ.
ಸಗಣಿ ಯಾಕೆ ಹಾಕ್ಬೇಕು?
ಪ್ಲಾಸ್ಟಿಕ್
ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ ಏನಪ್ಪ ಮಾಡಿ ಅಂಡ ಹಾಗೆ ಕಾತಲ್ಲ ಹೊಟ್ಟೆ ಒಳಗೆ ಪ್ಲಾಸ್ಟಿಕ್ ಚಂಡಿ ಬೆಳಿಬೋದು.
ಈಗ ತುಂಬಿಟ್ಟೈತೆ.
ಏನ್ರ ಇದಾಗ ಹೋಯ್ತು ಸರಿ.
ನಿಮ್ಮ ಮನೆ ಜೀವಾತ್ಮ ಇರುವತ್ತು ಸಗಣಿ ಚೀಲ ಎಲ್ಲ ವಾಸನೆ ಹೋಗಿದೆ.
ಕಾಣ ಎಷ್ಟಪ್ಪ ಪ್ಲಾಸ್ಟಿಕ್ ಇತ್ತ ಕಾಣ.
ಅಲ್ಲ ನೋಡಿ ನೋಡಿ ಪ್ಲಾಸ್ಟಿಕ್
ಪ್ಲಾಸ್ಟಿಕ್ ಕಣಿ ತಿಂದದ್ದು.
ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ತಿಂದು ಸತ್ತೋದ್ ಕಣೆ.
ತಿಂತೇನೆ ಸತ್ತ ಕಾಣು. ಅಲ್ಲ ನೋಡಿ, ಮೊದ್ಲು ದನ ಹಾಗೆ ಆಯ್ತು ನಮ್ಮದೀಗ. ಅಲ್ಲ ನೋಡಿ ನೋಡಿ
ಇವ್ರೆ ಕರು ಹಾಕಿ ಅದಕ್ಕೆ ಪ್ಲಾಸ್ಟಿಕ್ ಮಿಸ್ಟಿಕ್ ಅದ ಕರು ಹಾಕೋದಿದ್ರೆ ನಾವು ಈಗ 5-6 ತಿಂಗಳಾಯ್ತದ.
ಈಗ ನೋಡಿ, ಅಲ್ಲ ಈ ಕರು ಸತ್ತೋದು ಯಾವುದು? ಪ್ಲಾಸ್ಟಿಕ್ ಬೈದು ಸತ್ತೋದು.
ನಮ್ಮನೆಗೆ ಹೇಳಿದ್ದೆ ಪ್ಲಾಸ್ಟಿಕ್ ತಿಂದು ಒಂದು ಹೊಟ್ಟೆ ಅವನು ಇಂಥ ದೊಡ್ಡ ಗುಡನು ಆಯ್ತದ.
ಹ್ಞೂ ಹೌದಾ? ಇದು
ಯಾವ ಥರ ಇತ್ತು?
ಓ, ಇದು ಪ್ಲಾಸ್ಟಿಕ್ ತಿಂದು ಸತ್ತದ್ದ.
ಇಷ್ಟು ದೊಡ್ಡ ಚಂಡಿ ಇತ್ತು, ಇಷ್ಟು ದೊಡ್ಡದು. ಆಗ ಆಗ
ಅಯ್ಯ,
ಅದು ಬೋಗ್ತಂದ್ರೆ ಅಂತ
ಎಂತ ಬದುಕತ್ತೆ? ಪತ್ತಿ ಗಿತ್ತೆಲ್ಲ ಕಟ್ಟೇ ಬಿಟ್ಟಿತ್ತು ಅದಕ್ಕೆ ಹೊಟ್ಟೆ ಒಳಗೆ ಇದೆ.
ಅದು ಪಾಪ ಇಂಜೆಕ್ಷನ್ ಕೊಟ್ಟರೆ ಎಂತ
ಇದು ಒಳಗೆ ತುಂಬಿ ಪ್ಲಾಸ್ಟಿಕ್
ಯಬ್ಬ ಕಾಂಬೆಲ್ಲ
ಪೂರ ಹೊಟ್ಟೆಗೆ.
ಮುದ್ದೆ
ಪೂರ ಹುಡಿ ಐತೆ ಅದೇ ಮಸಿ ಕೊಡೊತ್ತಿಗೆ ಹುಡಿ ಐತೆ.
ಆಮೇಲೆ ಹೊಟ್ಟೆ ಒಳಗೆ ಅದೇ ಚಂಡಿ ಕಟ್ಟಿ ಅದಕ್ಕೆ ಕೆಲಸ ಅದು
ಹೆಂಗೆ ಕದ್ದು?
ಕಾಂಬೆಲ್ಲ. ಆಯ್ತಾ? ಎಂತ ಗೊತ್ತಿಲ್ಲಲ್ಲ.
ನಮ್ಮನೆ ದನ ಹೋದ್ದು ಅದೇ ಪ್ಲಾಸ್ಟಿಕ್ ತಿಂದು ಹೋತಕ್ಕೆ.
ಅಂಗಡಿಗೆ ಜರಿ ಪೂರ, ಅಂಗಡಿಗೆ ಜರಿ ಪೂರ ಇಲ್ಲ ಐತೆ ಎಷ್ಟೊತ್ತಿಗೂ ಅಂಗಡಿಗೆ.
ಈಗ ಹೋಟ್ಲಾಗೆ ಊಟ ಎಲ್ಲ ತಕೊಬಂದ ಸಾರಿಂದ ಇದೆಲ್ಲ ಇರತ್ತೆ ಅಲ್ಲ,
ಸಾರಿನ ಒಂದಲ್ಲ, ಏನು ತಿಂಡಿ ತಿಂದು ಹಾಕಿದ್ರೆ ಪೂರ ಜೈವಿದೆ ಅದು.
ಅದೇ ತೆಗಿತಾನೆ.
ಅದಂದ್ರೆ ಹಾಗೆ ತೆಗೆದು ಬಿಸಾಡ್ತಾರಲ್ಲ,
ಹ್ಞೂ.
ಹಾಂ
ಇದು ಸಣ್ಣ ಗೊಬ್ಬರ
ಅವು ಪಾಪ ಗೊತ್ತಿರುತ್ತೆ.
ಹಾಂ, ಅವು ಗಂಟೆ ಜಾತಿಗೆ ಅಂತ ಗೊತ್ತಾಗ್ತದೆ.
ಯಾರಿಗೆ ಹೇಳೋದು?
ಪಕ್ಕಿಲ್ಲ ಸಣ್ಣದು ಅಪ್ಪಳ ಪಕ್ಕಿಲ್ಲ ಮಗ.
ಚೂರು ಹತ್ರ ಬನ್ನಿ.
ಎಡೆ ಜಾಸ್ತಿ ಫೋಕಸ್ ಮಾಡಿ.
ಯಾಕಂದ್ರೆ ಪ್ಲಾಸ್ಟಿಕ್ ಪೂರ ಇದ್ದದ್ದು.
ಯಾವ್ದು?
ಅಲ್ಕಾಣ ಕಾಣ್ ಕಾಶಿ ಹೊಟ್ಟೆ ಒಳಗೆ ಕಾಣ್ ಅಷ್ಟು ದಂಡಿ ಅಲ್ಲಿ ಕಾಣ್ ಇದು ಪೂರ ಅದೇ ಹೊಟ್ಟೆ ಅದಕ್ಕೆ ಇಷ್ಟು ಹೊಡ್ಕೊತದೆ ಅದು.
ನಾ ಹೇಳಿಲ್ಲ.
ಪ್ಲಾಸ್ಟಿಕ್ನಾಗೆ ಬೆಂದು ಬೆಂದು ಹೋದದ್ದು.
ಕರು ಹಾಗದ್ದು ಅದಕ್ಕೆ ಹಾಗಾರ
ಕರು ಪ್ಲಾಸ್ಟಿಕ್ನಾಗ ಸುತ್ತೋದದು.
ಪೂರ ಪ್ಲಾಸ್ಟಿಕ್ ಬಿಡಿದಲ್ಲ.
ಹೌದು, ಪೂರದೇ ಜೈ ಜೈಗೆ ನುಂಗದ್ದು ಹಾಗೆ ಒಳಗೆ ಚಂಡಿ ಕಟ್ಟೆ.
ನಾವಾರಿ ಅಂತ ಹಾಕುದಿಲ್ಲ, ತಕೊಂಡೆ ಹೋಗಿ ನಿಂತ್ಕೊಂಡು
ಸಗಣಿ ಬತ್ತಿಲ್ಲ ಅದ, ಒಂದ್ಕೊ ಸುತ್ಕೊಂತ ಇರತ್ತಲ್ಲ ಹೊಟ್ಟೆ ಒಳಗೆ.
ಎಷ್ಟಪ್ಪ ತಗೊಂಡು
ಆಮೇಲೆ
ಇದ್ದದೇ ಬರೀ ಅದೇ.
ಬರೀ ಅದೇ, ಮತ್ತೆಂತ ಇಲ್ಲ ಹೊಟ್ಟೆ ಒಳಗೆ ಅದೇ.
ಎಷ್ಟಪ್ಪ ತಗೊಂಡು
ಹ್ಯಾಗೆ ಬತ್ತು ಉಳಿ ಅಂದ್ರೆ ಹೇಗೆ ಉಳ್ಕೊಂತ
ಬೈದದಕ್ಕೆ ಮಾತ್ರ ಗೊತ್ತಾಯ್ತು, ಇಲ್ಲ ನಮಗೆ ಅಂತ.
ಅಲ್ಲ ಅದ್ರ ಹಾಗೆ ಹೋಗಿತ್ತಿತ್ತು.
ಮೊದಲೊಂದೇನು ಇಲ್ಲ ಆಯ್ತಾ ಈಗ ಇಲ್ಲೇ ಹೋಗೋದು ಅದು ಹಾಗೆ ಇಷ್ಟು ತಂಡಿ ಅದು.
ಪೂರ ಸುತ್ತ ಐತಲ್ಲ, ಸುತ್ತ ಐತೆ ಎಲ್ಲ.
ಕರು ಸಮೇತ ಬೆಂದು ಹೋದ್ವಿ, ಪ್ಲಾಸ್ಟಿಕ್ನಿಂದ ಬೆಂದು ಸತ್ತೋದ್ದು ಅದು, ಮತ್ತೆಂಥದ್ದಲ್ಲ.
ಇದು 1 ಲೀಟ್ರ್ ತಿಂದದ್ದು
ದೂರದ ಎಂತೆಲ್ಲ ನಂಗೆ
ಕ್ಯಾರಿ ಬ್ಯಾಗ್. ಇದ್ರ ಸಾಂಬಾರು ಬುರಿ, ಬಟರ್ ಪೇಪರ್,
ಸಾಂಬಾರ್ ಕ್ಯಾರಿ ತಿಂದು ಜಾಸ್ತಿ.
ಬರೀ ಸಾಂಬಾರ್ ಜರಿ ಅವ್ರ ತಿಂದು ಹಾಗೆ
ಬಟರ್ ಪೇಪರ್.
ಸಾಂಬಾರ್ ಜರಿ.
ಹಾಂ, ಬಟರ್ ಪೇಪರ್.
ಬಿಸಾಕ್ತಾರೆ ಇಲ್ಲ, ಅವ್ರ ಉಂಡೆ
ಹೌದು
ಅರವತ್ತು ಜಲ್ದಿ ಜಲ್ದಿ ಸುತ್ತಾಟ ಮಾಡಿ ಮನೆ ಹೇಗಪ್ಪ.
ಮಾಡ್ಕೊ ಹಾಗೆ ಕಟ್ಟಾಡ ಇಲ್ಲ,
ಎಲ್ಲ ಬದಿಗೂ ಹಂಗೆ
ಎಲ್ಲ ಬಟರ್ ಪೇಪರ್
ಕಣ್, ಇವೆಲ್ಲ ನಾವು ಉಂಡು ಪಾರ್ಸಲ್.
ಹೌದು ಹೌದು ಹೌದು.
ಪಾರ್ಸಲ್ ಅದು.
ಬರೀ ಪಾರ್ಸಲ್ ಕಾಣೋದು.
ಅದು ಊಟ ಮಾಡಿ ರಾಶಿ ಆಗ್ತಿಲ್ಲ ಹೋದ್
ಒಂದು ತಗೋದಲ್ಲ, ಒಂದು ಇದು ಮಾಡೋದಲ್ಲ,
ಅದನ್ನ ತಾಗೋದಿಲ್ಲ, ಬೇರೆ ಒಂದು ಹೊತ್ತ ಹಾಕುದಿಲ್ಲ. ಗಂಟೆ ಹಾಯಿಲ್ಲ ಅಂದ್ರೆ ಹಾಗೆಲ್ಲ ಮಾಡಿ ಸಿಕ್ಕಲ್ಲ.
ಸುಟ್ಗಿಟ್ ಹಾಕುದಿಲ್ಲ.
ಕರು ಸತ್ತೋದಾಗ ಒಂದು ಪ್ಲಾಸ್ಟಿಕ್ ಕರಿಗೆ ಅಂತ ಇದ್ದಿಲ್ಲ, ಪ್ಲಾಸ್ಟಿಕ್ ನೋಡಿ ಬೆಂದು ಸತ್ತೋದಕ್ಕೆ.
ಇದೆಲ್ಲ ಅದೇ.
ಇವು ಹೊಟ್ಟೆಗೆ ಹತ್ರ ನುಂಗ್ತಾವ. ಇದು
ಎಷ್ಟು ಪಾರ್ಸಲ್ ಇತ್ತು? 4-5 ಆಯ್ತು ಈಗ.
ಎಲ್ಲ ಗಂಟೆ ತಿಂತಿಲ್ಲ ಇದನ್ನ.
6
ತಿಂತ ಅವಕ್ಕೆ ಕಾರು
ಅಲ್ಲ, ಎಲ್ಲ
ಅರ್ಧ ಗಂಟೆ ತಿಂತು.
ಇರತ್ತ ಇಲ್ಲ, ಎಲ್ಲ ಗಂಟೆ ತಿಂತ.
ಕಾರೆಲ್ಲ ಇರೋದು.
ಹುಡಿ ಅಂದ್ರೆ ಅಂತ ಹುಡಿ ಇರ್ತದೆ.
ನಮ್ಮನೆ ದಾದನ ಹೊದ್ದು ಹಿಂಗೆ ಪ್ಲಾಸ್ಟಿಕ್ ಅಂತ ತಿಂದ ಹದ್ದವು.
ಅಲ್ಲ, ಹೊಟ್ಟೆಗೆ ಫುಲ್ ಎಲ್ಲಿವರೆಗೆ ಎಲ್ಲಿವರೆಗೆ ಅಷ್ಟು ಇಷ್ಟೇ ಅಷ್ಟು ಫುಲ್ ಆದ್ಮೇಲೆ ಇಲ್ಲ.
ಹೊಟ್ಟೆಗೆ ಜಾಗ ಇಲ್ಲೇ ಇಲ್ಲ ಅಂದ್ರೆ ಅದಕ್ಕೆ ನಡುವಕ್ಕಿ ಅಡಿಯ ನಡುವಕ್ಕೆ ಅಡಿಯ ಅದು ಏನ್ ತಿನ್ನಕ್ಕೆ ಒಳ್ಳೆಲ್ಲರ
ಅದು ಒಂದೆರಡು
ಇದು ಎಲ್ಲ ಅದೇ
ಬಿಟ್ಟು ಮನೆಗೆ ಬಂತು.
ಅದು ಒಂದೆರಡು ವರ್ಷದಲ್ಲ ಇದು.
ಪಾರ್ಸಲ್ ಎಲ್ಲ ಪಾರ್ಸಲ್
ಅಲ್ಲ, ಒಂದೆರಡು ವರ್ಷದ, ಒಂದೆರಡು
ಪೂರ ಪಾರ್ಸಲ್ ಕಣ.
ಸಾಂಬಾರು
ಪಾರ್ಸಲ್ ಪಾರ್ಸಲ್.
ವರ್ಷದಲ್ಲ ಅದು. ಈಗ ಎಷ್ಟು ವರ್ಷದಿಂದ ತುಂಬ್ಕೊಂಡು ಬಂದದ್ದು.
ಹಾಂ,
ಹ್ಞೂ, ಇದು ಮೊಸರು ಮೊಸರು ಕೊಟ್ಟು.
ಹಾಂ, ಸಾಂಬಾರು ಕಟ್ಟದ್ದು.
ಎಲ್ಲ ಇದೆಲ್ಲ ಸಾಂಬಾರು ಕಟ್ಟೋದು
ಹಾಂ, ಇದೆಲ್ಲ ನಾವು ಊಟ ಮಾಡೋದು ಯಶವತಿ ಕಾಣ್ಕಣಕ್ ಫಸ್ಟ್.
ಹಾಂ ಹಾಂ ಹಾಂ.
ಇದ್ರದ್ದೆಲ್ಲ ಪಾಪ ಯಾರಿಗೆ ಮುಟ್ಟತ್ತ?
ಎಲ್ಲ ಒಟ್ಟಿಗೆ.
ಹಾಂ, ಯಾರಿಗೆ ಮುಟ್ಟತ್ತೇಳಿ?
ತಿಂದರೊಂದ ಸುಟ್ಗಿಟ್ ಹಾಕೋದು ಇಲ್ಲ.
ಹಾಂ, ಅಲ್ದ
ಒಂದು ಬದಿಗಾರು ಹಾಕತ್ತಾರ, ಸುತ್ತಾರು ಹಾಕೊಂಡೆಲ್ಲ
ಹುಟ್ಟಾಗೋದಿಲ್ಲ, ಊಟ ಮಾಡಿ ಅಲ್ಲೇ ಹೊತ್ತಾಗ್ತದೆ. ಯಾವ ಗಂಟೆಗೆ ಅಂತ
ಅದೇ
ನುಂಗು.
ಗೊತ್ತಾಗ್ತದೆ.
ರೋಡ್ ಸೈಡಿಗೆ ಹಾಕಿ ಬರ್ತದೆ ಮತ್ತೆ ಅವ್ರು ತಿಂದ ಪೂರ.
ವೈಡಿ ಜಾಗದಾಗ ಹಾಕ್ತದೆ.
ಇಲ್ಲ ಅಂದ್ರೆ
ಇಲ್ಲ ಅದೇ
ಎಲ್ಲ ಅದೇ ಎಲ್ಲ ಹೋಗ್ತಿದೆ ಪೂರ.
ಎಲ್ಲ ಚೀಲ. ಅದ್ರ ಮೇಲೆ ಇದೊಂದು 10 kg ಇತ್ತು ಮಾರೆ. ಹಾಂ, ಯಾವುದು?
ಹೇರ್ಕಂತ ಇರ್ಬೋದು.
ಅದೇ ಹೇರ್ಕೊಂಡು ತಿರುಗಾದೆ ಬಿದ್ದ ಮಗ್ಲಕ್ಕ.
ಗಂಟೆ ಏಳು ಕೊಡಿಲ್ಲ.